ಸರಿ, ಬೆಂಗಳೂರಲ್ಲಿ ಎಲ್ಲ ಸ್ಟ್ರೈಕ್ ಮಾಡ್ತಿದ್ದಾರೆ. CM ಅವರು ಪ್ರಾಸಿಕ್ಯೂಷನ್ ರಾಜ್ಯಪಾಲರು ಚಲೋ ಮಾಡ್ತಾರೆ. ತಾವ್ಯಾಕೆ?
ಅಲ್ಲ, ಮೊನ್ನೆನೇ ಬಂದೆ ಅಲ್ಲೇ. ನಿನ್ನೆ ಸ್ವಲ್ಪ ತಬಿಯತ್ ಆರಾಮ ಇರಲಿಲ್ಲ, ಅದ್ರ ಸಲ ಹೋಗ್ಲಿಲ್ಲ ನಾನು.
ಈಗ
ಇದಾಗಿದೆ. That's why I have not gone. ನಾವು ಅವ್ರ ಪರವಾಗಿ ನಾವು ನಿಂತಿದ್ದೇವೆ. ಬರೀ ನಾನು ಇಲ್ಲ, ಎಲ್ಲ ಸಚಿವರು, ಎಲ್ಲ ಶಾಸಕರು, ಎಲ್ಲ 136 ಮಂದಿ ಎಲ್ಲ ಅವ್ರ ಪರವಾಗಿ ಇದ್ದಾರೆ. ಏನೂ ಆಗುದಿಲ್ಲ. ಅವ್ರು ಎಷ್ಟು ಏನ್ ಮಾಡ್ಲಿ, ಏನೂ ಆಗುದಿಲ್ಲ.
ಸರಿ, ಈಗ ಸಿಟಿ ಒಳಗೆ ಈ ಚೈನ್ ಸ್ನ್ಯಾಚಿಂಗ್ ಭಾಳ ಆಗ್ತದೆ.
ಚೇನ್ ಸ್ನ್ಯಾಚಿಂಗ್ ನನಗೇನು ಇನ್ಫಾರ್ಮೇಶನ್ ಬಂದಿದೆ. ನಾನು ಕಮಿಷನರ್ ಸಾಹೇಬ್ ಜೊತೆ ಮತ್ತು DCP Saheb ಜೊತೆ ಅವರಿಬ್ಬರ ಜೊತೆ ಮಾತಾಡಿದ್ದೇನೆ. ಮೊನ್ನೆ ಹನುಮಾನ್ ನಗರದಲ್ಲೇನೋ ಆಯಿತು, ಬೇರೆ ಬೇರೆ ಕಡೆ ಆಗ್ತಾ ಇದೆ. ಅದು ಎಲ್ಲೇ ಬ್ಲ್ಯಾಕ್ ಸ್ಪಾಟ್ಸ್ ಇದೆ, ಅದು KPTCL ಅವ್ರಿಗೆ ನಾನು ಹೇಳಿದ್ದೇನೆ ನಾನು.
ಈ ಇರಾನಿ ಗ್ಯಾಂಗ್ ಬಂದಿದೆ ಮತ್ತೆ ಅದರಿಂದ ಚೈನ್ ಸ್ನ್ಯಾಚಿಂಗ್.
ಆದರೆ ಇಲ್ಲಿ ಇನ್ಫಾರ್ಮೇಶನ್ ಏನು ಬಂದಿಲ್ಲ ಅದರ ಬಗ್ಗೆ. ಯಾರು ಯಾರು ಮಾಡ್ಬೋದು ಅದರಿಗೆ ನಾವು ಪೆಟ್ರೋಲಿಂಗ್ ಮಾಡಿ ನಾನು ಕಮಿಷನರ್ಗೆ ಹೇಳಿ ನಮ್ದು ಎಲ್ಲ ಪೆಟ್ರೋಲ್ ಇಡಿ ಅದು ಚೆಕ್ ಮಾಡಲಿಕ್ಕೆ ಎಲ್ಲಿ ಮತ್ತು KPTCLಗೆ ಹೇಳಿದ್ದೇನೆ ಮತ್ತು ಕಾರ್ಪೊರೇಷನ್ಗೆ ಎಲ್ಲೇ ಬ್ಲ್ಯಾಕ್ ಸ್ಪಾಟ್ಸ್ ಇದೆ, ಎಲ್ಲೇ ಲೈಟ್ ಬಂದಿದೆ, ಅದು ಲೈನ್ ಪೂರ್ಣ ಚಾಲೂ ಮಾಡಬೇಕು. ಇಲ್ಲಾಂದರೆ ಯಾವಾಗ ಎಲ್ಲೇ ಬ್ಲಾಕ್ ಸ್ಪಾಟ್ಸ್ ಇದೆ ಅಲ್ಲೇ ಮಾಡ್ತಾರೆ ಅವರು. ಅದು ಸ್ಟಾರ್ಟ್ ಮಾಡಬೇಕಂದ್ರೆ ಆದೇಶ ಕೊಟ್ಟಿದ್ದೀನಿ ನಾನು.
ಈಗ ಬೆಳಗಾವಿ ಜನ ಈ ಸೇವ್ ಬೆಳಗಾವಿ ಕಾರ್ಪೊರೇಷನ್ ಅಂತೇಳಿ ಅಭಿಯಾನ ಸ್ಟಾರ್ಟ್ ಮಾಡಿದಾಗ ಸರ್, ನೀವು ಹೇಳಿದ್ರಿ ಮನವಿ ಮಾಡ್ಕೊಂಡು ಅಪೀಲ್ ಮಾಡ್ಕೊಂಡು ಹೈಕೋರ್ಟಿಗೆ 5 ಕೋಟಿ ಕೊಡೋಣ ಅಂತ ಹೇಳಿ. ಮೇಯರ್ ಅವರು ಏಕಪಕ್ಷೀಯವಾಗಿ ಠರಾವು ಪಾಸ್ ಮಾಡಿದ್ದಾರೆ.
ಈಗ ರೊಕ್ಕ ಹಣ ಏನು ತುಂಬೋದಿದೆ ಅಥವಾ AC ಕಡೆ ತುಂಬೋದಿದೆ. ಮುಂದೆ ಏನು ಅವಕಾಶ ಇದೆ ನಮಗೆ ಲೀಗಲಿ ನಾವು ಎಲ್ಲ ನೋಡ್ತಾ ಇದ್ದೇವೆ. DC ಸಾಹೇಬರು, ಕಮಿಷನರು, ನಾವು ಎಲ್ಲ ಕೂಡ ಏನು ಲೀಗಲಿ ಏನು ಮಾಡಬೇಕು ಅದನ್ನು ನಾವು ಎಕ್ಸಾಮಿನ್ ಮಾಡ್ತಾ ಇದ್ದೇವೆ.
ಯಾರೋ ಒಬ್ರು ತಪ್ಪು ಮಾಡಿದ ಸಲುವಾಗಿ ಎಲ್ಲ ಸಾರ್ವಜನಿಕರ ತೆರಿಗೆ ಹಣ ಟ್ಯಾಕ್ಸ್ ಕಟ್ಟುವಂಗಾಗ್ತದ ಸರ್ ಕೋರ್ಟಿಗೆ ಅಂತ.
ಯಾರು ಒಂದಿಲ್ಲ, ಒಂದಂದ್ರೆ ನಾನು ಹೇಳೋದಿಲ್ಲ. ಅದು ಒಂದು ಅಕ್ವಿಸಿಷನ್ ಮಾಡಲಿಲ್ಲ, ಹಂಗೆ ರೋಡ್ ಮಾಡಿಬಿಟ್ಟಿದ್ರು ಮೊದಲು. ಅಕ್ವಿಸಿಷನ್ ಮಾಡ್ಲಿಕ್ಕೆ ಮುಂಚೆ ರೋಡ್ ಮಾಡಿಬಿಟ್ಟಿದ್ರು, ಅದರ ಸಲುವಾಗಿ ನಮಗೆ ತೊಂದರೆ ಆಗಿದೆ. ಅದು ಎಕ್ಸಾಮಿನ್ ಮಾಡಿ ಯಾರು ಆಫೀಸರ್ಸ್ ಅದಾರೋ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂದ್ರೆ ಹೇಳಿದ್ದೇನೆ ನಾನು.
ಸರ್, ಈಗ ಅದ್ರ ಹಿಂದಿರೋ ಶಾಸಕರು, ಜನಪ್ರತಿನಿಧಿಗಳು ಯಾರು ಅಂತ ಯಾರು ಹೇಳ್ತಾರಲ್ಲ, ಆಫೀಸರ್ ನೇರವಾಗಿ ಮಾಡಿರಲ್ಲ ಸರ್, ಯಾರೋ ಒಬ್ಬರು ಜನಪ್ರತಿನಿಧಿಗಳಿದ್ದಾರೆ.
ಜನಪ್ರತಿನಿಧಿಗಳು ಹೇಳ್ಬೇಕಲ್ಲ ಸರ್.
ಜನಪ್ರತಿನಿಧಿ ನಾನು ಇರಲಿ, ಯಾರು ಸಚಿವರು ಇರಲಿ, ಯಾರು ಇರಲಿ, ಅವರು ಆ್ಯಸ್ ಪರ್ ಲಾ ಮಾಡಬೇಕು. ಯಾವಾಗ ಲಾ ಬಿಟ್ಟು ನಾವು ಯಾವಾಗೂ ಮಾಡಬಾರ್ದು. ಈ ಲಾ ಬಿಟ್ಟು ಮಾಡಿದಂದ್ರೆ ಹಿಂಗೆ ಏನಾಗಿದೆ, ನಾವು ಜನಪ್ರತಿನಿಧಿಗೆ ಬಿಟ್ಟೆ ಬರೀ ಆಫೀಷಿಯಲ್ಸ್ಗೆ ಹಿಡಿತೀವಿ, ಹಂಗೆ ಆಗ್ಬಾರ್ದು.
ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹೇಳಿದ್ರು ಸರ್ ಮೊನ್ನೆ, ಆ ಚರ್ಚೆ ಮಾಡ್ಬೇಕಾಗಿತ್ತು ಯಾರಿಂದ್ರು ಈ ಹಿಂದೆ ಯಾರಾದ್ರೂ ಕಾರ್ಪೊರೇಷನ್ದಾಗ ಎಲ್ಲ ಆಡಳಿತ ಪಕ್ಷದವ್ರು ಚರ್ಚೆ ಮಾಡ್ಬೇಕಾಗಿತ್ತು. ಅದಕ್ಕೆ ನಾವು ಸಹಮತ ಇಲ್ಲ.
ನಾವು ನೀವು ಇದ್ರಲ್ಲೇ ನಾವು ಭಾಳ ಪ್ರಯತ್ನ ಮಾಡಿದ್ದೆ.
ಒಂದು ಕಾರ್ಪೊರೇಷನ್ಗೆ ಪ್ರಾಬ್ಲಮ್ ಬರಬಾರ್ದು, ಓನರ್ಸ್ಗೇನು ಪ್ರಾಬ್ಲಮ್ ಬರಬಾರ್ದು. ಮತ್ತು ಅವರು ಮೆಜಾರಿಟಿದಲ್ಲೇ ಇದೆ, ರೂಲಿಂಗ್ದಲ್ಲೇ ಇದೆ. ಅವರು ಒಂದು ನಿರ್ಣಯ ತಗೊಂಡ್ರು. ಅದಂತ ನಿರ್ಣಯ ಆಯ್ತ ಮೇಲೆ ನಾವು ಏನು ಲೀಗಲಿ ಏನು ನಮಗೆ ಮಾಡ್ಲಿಕ್ಕೆ ಬರ್ತೈತೆ, ನಾವು ಅದು ಮಾಡ್ತೀವಿ.
ಈಗ 9 ಕೋಟಿ ರೂಪಾಯಿ ಬೇಕು ಸರ್ ತಿಂಗಳ ಕಾರ್ಪೊರೇಷನ್ಗೆ. ಈ PKಗಳದೆಲ್ಲ ಪೇಮೆಂಟ್ ಆಗಿಲ್ಲ, ಆಮೇಲೆ ಡೇ ನೈಟ್ ಎಲ್ಲ ಅವ್ರು ದುಡಿಸ್ಕೊತಿದಾರಂತೆ.
ಇಲ್ಲ ಇಲ್ಲ, ಪೇಮೆಂಟ್ ಯಾರ್ದು ನಿಂದ್ರುದಿಲ್ಲ. ಹಂಗಾಗಿ ಏನು ಪ್ರಶ್ನೆ ಬಂತಂದ್ರೆ ನಾವು ಸರ್ಕಾರದ ಕಡೆ ಹೋಗಿ ಸರ್ಕಾರದಿಂದ ನಮ್ಮ ಇದು ಮಾಡ್ತೀವಿ.
ಸರ್, ಈಗ ಸರ್, ಪ್ರತಿ ವರ್ಷ ಅಂದ್ರೆ ಮಹಾನಗರ ಪಾಲಿಕೆಗೆ ಬಿಜೆಪಿ ಗೌರ್ಮೆಂಟ್ ಇದ್ದಾಗ 125 ಕೋಟಿ ರೂಪಾಯಿ ನಗರೋತ್ಥಾನದಿಂದ ಹಣ ಬರ್ತಾ ಇತ್ತು. ಈಗ ನೀವು ಅಂದ್ರೆ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಆ ಹಣ ಬಂದಿಲ್ಲ ಅಂತ
ಇಲ್ಲಿ ಬರ್ಬೋದು, ಅದು ಪೈಪ್ಲೈನ್ದಲ್ಲಿ ಇದೆ, ಅದು ಬರ್ಬೋದು.
ಪೈಪ್ ತಾವೇನಾದ್ರು
ನಾವು ಎಲ್ಲ ಆ್ಯಕ್ಷನ್ ಪ್ಲಾನ್ ಮಾಡಿಕೊಟ್ಟಿದ್ದೇವೆ, ಅದು ಪೈಪ್ಲೈನ್ದಲ್ಲಿ ಇದೆ, ಅದು ಬರ್ಬೋದು.
ಯಾವ ಅಂದ್ರೆ ಎದಕ್ಕೆ ಬಳಸ್ತಾರೆ ಸರ್ ಆ ಹಣ?
ಅದು ರೋಡ್ಸ್ ಇದೆ, ಗಟರ್ಸ್ ಇದೆ, ಡ್ರೈನೇಜ್ ಇದೆ, ಏನೇನು ಪ್ರಾಬ್ಲಮ್ಸ್ ಇದೆ ಆ ಥರದಲ್ಲಿ ನಾವು ಮಾಡ್ತೀವಿ.
ಆ ಹಣ ಬಂದ್ರೆ ಅನುಕೂಲ ಆಗುತ್ತೆ ಸರ್.
ಈಗ ಬರ್ಬೋದು, ಫಾಸ್ಟ್ ಬರ್ಬೋದು.